ಎಲ್ರಿಗೂ ನಮಸ್ಕಾರ. vishwagra edu solutions ಅಂದ್ರೆ ಇದೊಂದು ಬಿಸ್ನೆಸ್ ಮಾತ್ರ ಅಲ್ಲ, it is teaching something. ಅಂದ್ರೆ vishwagra ಮುಂದಕ್ಕೆ ವಿಶ್ವಗುರು ಕೂಡ ಆಗೋಂಥ ಸಾಧ್ಯತೆಗಳಿದಾವೆ. ಯಾಕಂದ್ರೆ ನಮ್ಗೆಲ್ರಿಗೂ ಗೊತ್ತಿರಂಗೆ 72,000 ಫ್ಯಾಮಿಲಿಗಳು ಅಂಡ್ 3,36,000 ಜನ ವಿದ್ಯಾರ್ಥಿಗಳು ಒಂದಾಗುವಂತ ಒಂದೇ ಪ್ಲಾಟ್ಫಾರ್ಮ್ ವರ್ಲ್ಡ್ ಅಲ್ಲಿ ಅಥವಾ ಕಂಟ್ರಿಲಿ ಇರೋದು ಅಂತಂದ್ರೆ vishwagra edu solutions. ಈಗ ವಿದ್ಯೆ ಅಂದ್ರೆ ಹೆಂಗ್ ಕಲಿತೀವಿ? ಎಲ್ರಿಗೂ ಹೋಮ್ವರ್ಕ್ ಇರ್ಬೇಕಲ್ಲ. ಸೊ ನಮ್ಮ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಎಲ್ಲರಿಗೂ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟು. ಇದು ನಿಮ್ಗೆ ಹೋಮ್ವರ್ಕ್ ಇವತ್ತು, ಓಕೆನಾ? ಯಾರ್ಯಾರು ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಇರ್ಬೋದು, ನಮ್ಮ ಎಂಪ್ಲಾಯೀಸ್ ಇರ್ಬೋದು, ಟ್ರೈನರ್ಸ್ ಇರ್ಬೋದು, ಅಥವಾ ನಮ್ಮ ಸ್ಟೂಡೆಂಟ್ಸ್ ಇರ್ಬೋದು, ಯಾರ್ಯಾರು ಇದ್ದೀರಲ್ಲ ಅವ್ರಿಗೆಲ್ಲ ಇವತ್ತು vishwagra ಕಡೆಯಿಂದ ಒಂದು ಹೋಮ್ವರ್ಕ್ ಕೊಡ್ತಾ ಇದೀವಿ. ಕಂಪಲ್ಸರಿ ಮಾಡಿ ನಿಮ್ ನಿಮ್ ಲೀಡರ್ಸ್ಗೆ ಸಬ್ಮಿಟ್ ಮಾಡಬೇಕು. ಈಗ ಇನ್ಮೇಲೆ ಹೋಮ್ವರ್ಕ್ಸ್ ಇದೇ ರೀತಿ ಬರ್ತಾ ಇರುತ್ತೆ. ಹೋಮ್ವರ್ಕ್ಸ್ ಆಗಿಲ್ಲ ಅಂತಂದ್ರೆ it won't be good. ಹಾಗೇನೆ ಮಿಕ್ಕಿದವರು ಯಾರು ವ್ಯೂವರ್ಸ್ ಏನಿದ್ದೀರಾ, ಏನಪ್ಪಾ ಇದು ನಮ್ಗೆ ಹೋಮ್ವರ್ಕ್ ಕೊಡ್ತೀರಾ ಅಂತ ಬೇಜಾರ್ ಮಾಡ್ಕೊಂಬೇಡಿ. ಹೋಮ್ವರ್ಕ್ ನೋಡಿ ಹೇಗಿರುತ್ತೆ ಅಂತ ಹೋಮ್ವರ್ಕ್ ನೋಡಿದ್ಮೇಲೆ ಅರ್ಥ ಆಗುತ್ತೆ. ಆ ಹೋಮ್ವರ್ಕ್ ಮಾಡಿದ್ಮೇಲೆ ಏನ್ ಬೆನಿಫಿಟ್ ಬರುತ್ತೆ ಅಂತ ಗೊತ್ತಾಗುತ್ತೆ. Okay, let's come to the homework number 1. ಮೊದಲನೇ ಹೋಮ್ವರ್ಕ್ ಏನಿರ್ಬೋದು? ಹೋಮ್ವರ್ಕ್ goal setting. ಏನ್ ಹೇಳಿ? Goal setting. Goal setting ಅಂದ್ರೆ ಗುರಿ, ನಮ್ಮ ಗುರಿ ಏನು ಅಂತ ಸೆಟ್ ಮಾಡ್ಕೊಳ್ಳುವಂತ ವಿಚಾರ ಆಯ್ತು. ಏನೋ ಒಂದು ಗೋಲ್ ಸೆಟ್ಟಿಂಗ್ ನಮ್ಗೆಲ್ಲ ಗೊತ್ತಿದೆ ಸರ್. ಗೋಲ್ ಸೆಟ್ಟಿಂಗ್ 100% ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಹೇಳ್ಕೊಂಡ್ ಬಂದಿರ್ತಾರೆ, ಮುಂದೆ ಒಂದು ಗುರಿ ಇರ್ಬೇಕು, ಹಿಂದೆ ಒಂದು ಗುರು ಇರ್ಬೇಕು ಅಂತ. ಆದ್ರೆ ಇಂಡಿಯಾದಲ್ಲಾಗ್ಲಿ ಪ್ರಪಂಚದಲ್ಲಾಗ್ಲಿ 99% ಜಾಣ ಪೆದ್ದರ ಏನಿರ್ತಾರೆ, ನನಗೆಲ್ಲ ಗೊತ್ತಿದೆ, ನಾನು ಗೋಲ್ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ ಅಂತಾರೆ, ಅವ್ರನ್ನ ಜಾಣ ಪೆದ್ರು ಅಂತ ಕರೀತಾರೆ ವಿದ್ಯಾವಂತರು. ಸೊ ಇನ್ಮೇಲೆ ಇಲ್ಲಿ ಇಟ್ಕೊಳೋ ಬದಲು ಕ್ಲೀನ್ ಆಗಿ ಒಂದು ಬರ್ದ್ ಇಟ್ಕೊಳಂತ ಒಂದು ಹೋಮ್ ವರ್ಕ್ ಮಾಡುವಂತ ಒಂದು ಕಲ್ಚರ್ನ ನಾವೆಲ್ಲರೂ ತಗೊಂಬರೋಣ ಅಂತ ಹೇಳ್ತಾ ಇದ್ದೀನಿ. So homework number 1, goal setting. Goal setting ಹೇಗ್ ಮಾಡ್ಬೇಕು? ವರ್ಕ್ ಫ್ರಮ್ ಹೋಮ್ ಅವರು ಏನಿರ್ಬೋದು ನಿಮ್ಗೆ? ಫಸ್ಟ್ ಆಫ್ ಆಲ್ ನಮ್ಮ ಜೀವನದಲ್ಲಿ ಏನ್ ಬೇಕು? What do I want? ಏನ್ ಬೇಕು? ಏನ್ ಬೇಕು ಅಂದ್ರೆ ವರ್ಕ್ ಫ್ರಮ್ ಹೋಮ್ ಅವ್ರು ಏನ್ ಹೇಳ್ಬೋದು? ನನಗೆ ತಿಂಗಳ ತಿಂಗಳ ಒಂದು 5,000 ಬೇಕು ಸಂಬಳ, 4 ಗಂಟೆ ಕೆಲಸ ಮಾಡ್ತೀನಿ, ಮನೆ ಹತ್ರ ಡಿಜಿಟಲ್ ಮಾರ್ಕೆಟಿಂಗ್ ಸ್ಟೇಟಸ್ ಹಾಕೊಂತೀನೋ ಇಲ್ಲ ಸರ್ವೆ ಮಾಡ್ತೀನೋ ಏನೋ ಒಂದ್ ಮಾಡ್ತೀನಿ, ತಿಂಗಳ ತಿಂಗಳ 5,000 ಬರ್ಬೇಕು. ಎಷ್ಟ್ ತಿಂಗಳು ಬರ್ಬೇಕು ಗೊತ್ತಿಲ್ಲ, ಎಷ್ಟು ವರ್ಷ ಬರ್ಬೇಕು ಗೊತ್ತಿಲ್ಲ. ಯಾಕೆ ಆ ಪ್ರಶ್ನೆಗಳನ್ನ ನೀವು ಡಿಸೈಡ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಈಗ ನಾನ್ ಗೋಲ್ ಸೆಟ್ಟಿಂಗ್ ಮಾಡಿದ್ರೆ ನಂಗೊಂದ್ ತಿಂಗ್ಳಿಗೆ 3 ಲಕ್ಷ ಇನ್ಕಮ್ ಬರ್ಬೇಕು ಅಂದ್ರೆ ಒಂದ್ ತಿಂಗಳು ಬರ್ಬೇಕಾ, 2 ತಿಂಗಳು ಬರ್ಬೇಕಾ, 3 ತಿಂಗಳು ಬರ್ಬೇಕಂತ ಡಿಸೈಡ್ ಆಗ್ಬೇಕು. ಫಸ್ಟ್ ಏನ್ ಬೇಕು, ಎರಡನೇದು ಯಾವಾಗ ಬೇಕು, ವೆನ್. ಇದೇನಪ್ಪ ಕ್ವಶನ್? ಪ್ರತಿ ತಿಂಗಳು 5ನೇ ತಾರೀಕು ಬೇಕು, ಎಷ್ಟು? 5,000. ಹಾಗೇನೆ ಇನ್ನೇನ್ ಬೇಕು? ಫಾರ್ ಎಕ್ಸಾಂಪಲ್ ಟೋಟಲ್ ನಾನೊಂದು 10 ಲಕ್ಷ ಸಂಪಾದನೆ ಮಾಡ್ಬೇಕು ಟೋಟಲ್ ನೆಕ್ಸ್ಟ್ ಅಂತ ಅನ್ಕೊಂಡಿರ್ತೀನಿ. ಎಷ್ಟು ದಿವಸದೊಳಗಡೆ ಸಂಪಾದನೆ ಮಾಡ್ಬೇಕು? ಆ ಡೇಟ್ ಹಾಕ್ಬೇಕು. ಏನು ಮೊದಲು ಏನ್ ಬೇಕು, ಎರಡನೇದು ಯಾವಾಗ ಬೇಕು, ಇದು ಎರಡು ಆಗಿದ ನಂತರ ಮೂರನೇದು ಇದೆರಡು ಆಗ್ಬೇಕಂದ್ರೆ ಮಧ್ಯದಲ್ಲಿ ಏನೇನು ಅಡೆತಡೆಗಳು ಬರ್ಬೋದು ಅಂದ್ರೆ ಚಾಲೆಂಜಸ್, ಅಂದ್ರೆ ಏನೇನು ಕಷ್ಟಗಳು ಬರ್ಬೋದು. ಫಾರ್ ಎಕ್ಸಾಂಪಲ್, ಇದನ್ನೇ ವಿದ್ಯಾರ್ಥಿಗಳಿಗೆ ತಗೊಳ್ಳೋಣ. ಏನ್ ಬೇಕು? 97% ಬೇಕು, ಇಲ್ಲ 95% ಬೇಕು? ಯಾವಾಗ ಬೇಕು? ಆನ್ಯುವಲ್ ಎಕ್ಸಾಮ್ ಅಲ್ಲಿ ಬೇಕು. ಏನ್ ಅದು ಬರ್ಬೇಕಂದ್ರೆ ಏನೇನೆಲ್ಲ ತೊಂದರೆ ಬರ್ಬೋದು. ಈಗ ಒಂದ್ 10 ಲಕ್ಷ ಸಂಪಾದನೆ ಮಾಡ್ಬೇಕು, ನನ್ನ ಜೋಬಲ್ಲಿ 1 ರೂಪಾಯಿ ಇಲ್ಲ. ತಿಂಗಳಿಗೆ ಒಂದ್ 5,000 ಸಂಪಾದನೆ ಮಾಡ್ಬೇಕು, ನನಗೆ ಸ್ಕಿಲ್ ಇಲ್ಲ. ಓಕೆ, ಏನೇನೆಲ್ಲ ಸಮಸ್ಯೆ ಬರ್ಬೋದು ನಾನು ಆ ಗೋಲ್ನ ಅಚೀವ್ ಮಾಡ್ಬೇಕಂದ್ರೆ. Let's an example, Vishwagra Edu Solutions business model ಹೆಂಗ್ ಮಾಡಿದೀವಿ ಅಂತಂದ್ರೆ, ಏನೇ ಪ್ರಾಬ್ಲಮ್ ಬಂದ್ರು ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಬೇಕಾದ್ರೆ ಕೇಳಿ, ನಮ್ ಸ್ಟಾಫ್ನ ಕೇಳಿ, ನಮ್ ಜೊತೆಲಿ ಕೆಲಸ ಮಾಡೋರ್ನ ಕೇಳಿ. ಯಾವತ್ತು ಏನೇ ಪ್ರಾಬ್ಲಮ್ ಬಂದ್ರು ಅದಕ್ಕೆ ಒಂದು ಸೊಲ್ಯೂಷನ್ ಮ್ಯಾನೇಜ್ಮೆಂಟ್ ಕಡೆಯಿಂದಾಗ್ಲಿ, CEO founder ಕಡೆಯಿಂದಾಗ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಬಟ್ ಆ ಸೊಲ್ಯೂಷನ್ ನ ಇಂಪ್ಲಿಮೆಂಟ್ ಮಾಡ್ತೀವೋ ಬಿಡ್ತೀವೋ ಅನ್ನೋದು ಮುಂದೆ ನಮ್ಮ ಸಂಸ್ಥೆಗೆ ಬಿಟ್ಟಿರುತ್ತೆ. ಅದೇ ರೀತಿ ಏನೆಲ್ಲ ಸಮಸ್ಯೆ ಬರ್ಬೋದು, ಈಗ vishwagra start ಮಾಡ್ಬೇಕಾದ್ರೆ ಕೂಡ ಏನೆಲ್ಲ ಸಮಸ್ಯೆ ಬರ್ಬೋದು ಅಂತ ಒಂದು 1158 ಲಿಸ್ಟ್ ಹಾಕೊಂಡಿರ್ತೀನಿ ನಾನು. ಪ್ರತಿ ದಿವಸ ಹಾಕೊಂತಾನೆ ಇರ್ತೀನಿ. ಇವತ್ತು ಈ ಸಾಧನೆ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಇವತ್ತು ಮಾಡ್ಬೇಕು, ಏನೇನ್ ಪ್ರಾಬ್ಲಮ್ಸ್ ಬರ್ಬೋದು. ಅದೇ ರೀತಿ ನಿಮ್ಮ ಲೈಫಲ್ಲಿ ನೀವು ಗೋಲ್ ಅಚೀವ್ ಮಾಡ್ಬೇಕಂದ್ರೆ ಏನೆಲ್ಲ ಪ್ರಾಬ್ಲಮ್ ಬರ್ಬೋದು, ಏನೆಲ್ಲ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ನಾಲ್ಕನೇದು, ಇದನ್ನ ಸವಾಲುಗಳನ್ನ ಎದುರಿಸೋದಿಕ್ಕೆ, ಇದನ್ನ ಆನ್ ಟೈಮ್ ಅಲ್ಲಿ ಮಾಡಕ್ಕೆ ಯಾವ ತರ ಸ್ಕಿಲ್ಸ್ ಬೇಕು ನನ್ಗೆ, ಅಂದ್ರೆ ಯಾವ ತರ ಕೌಶಲ್ಯಗಳು ಬೇಕು. ಇವಾಗ vishwagra edu solution CEO ಆಗಕ್ಕೆ ಏನೇನಿರ್ಬೇಕು? ಒಂದು ವಿದ್ಯಾರ್ಥಿ ಕ್ಲಾಸ್ ಅಲ್ಲಿ 97% ಬರ್ಬೇಕಂದ್ರೆ ಏನಿರ್ಬೇಕು? ವರ್ಕ್ ಫ್ರಮ್ ಹೋಮ್ ಅಲ್ಲಿ ಕರೆಕ್ಟ್ ಆಗಿ ನಂಗೆ ತಿಂಗಳ ತಿಂಗಳ 5,000 ಬರ್ಬೇಕಂದ್ರೆ ಏನೇನ್ ಸ್ಕಿಲ್ಸ್ ಇರ್ಬೇಕು? ಡಿಜಿಟಲ್ ಮಾರ್ಕೆಟಿಂಗ್ ಗೊತ್ತಿರ್ಬೇಕು, ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಹಾಕೋದ್ ಗೊತ್ತಿರ್ಬೇಕು, ಯೂಟ್ಯೂಬ್ ವಿಡಿಯೋಸ್ ನೋಡ್ಬೇಕು, ಅದ್ರದ್ದು ನೋಟ್ಸ್ ಮಾಡ್ಬೇಕು, ಅದ್ರ ಬಗ್ಗೆ ಜನಗಳಿಗೆ ಹೇಳ್ಬೇಕು, ಹಾಗೇನೆ ಒಂದು 100 ಜನದ ಮಕ್ಳದು ಸರ್ವೆ ಮಾಡ್ಬೇಕು, ಆ ಮಕ್ಳಿಗೆಲ್ಲ ಕೋರ್ಸ್ಗಳ ಬಗ್ಗೆ ಮಾಹಿತಿ ಕೊಡ್ಬೇಕು, ಆ ಮಕ್ಳು ಜಾಯಿನ್ ಆದ್ಮೇಲೆ ಅವರಿಗೆ ಕೋರ್ಸ್ ಚೆನ್ನಾಗಿ ನಡೀತಾ ಇದೆಯಲ್ಲ ಅಂತ ಕಂಪ್ನಿ ಜೊತೆ ಫಾಲೋ ಅಪ್ ಮಾಡ್ಬೇಕು. ಇದನ್ನೆಲ್ಲ ಸ್ಕಿಲ್ಸ್ ಅಂತ ಹೇಳ್ತೀವಿ. ಸಾಕಷ್ಟು ವಿಚಾರಗಳಿರ್ತವೆ ಪ್ರತಿಯೊಂದು ಏರಿಯಾದಲ್ಲೂ ಅಷ್ಟೇ. ಇವತ್ತಿನ ಗೋಲ್, ಫಾರ್ ಎಕ್ಸಾಂಪಲ್, ನಿಮ್ ತಾಯಿನ ನೋಡಿ ಅಡಿಗೆ ಮಾಡುವಾಗ ಉಪ್ಪಿಟ್ಟು ಮಾಡ್ಬೇಕು, ಏನೋ ತಗೊಂಡ್ ಹೋಗ್ತಾರೆ, ಅವಾಗ ಹೋಗ್ಬಿಟ್ಟು ರವೆ ತಂದು ಹಿಂಗ್ ಸುರಿದು ಹಂಗ್ ಮಾಡಲ್ಲ ಅವ್ರು. ಉಪ್ಪಿಟ್ಟು ಮಾಡ್ಬೇಕಂದ್ರೆ ಈರುಳ್ಳಿ ಇದೆಯಾ, ಹಸಿಮೆಣಸಿನ್ಕಾಯಿ ಇದೆಯಾ, ಎಷ್ಟೊತ್ತಿಗೆ ನಾನು ಉಪ್ಪಿಟ್ಟು ಮಾಡ್ಬೇಕು, ಎಷ್ಟೊತ್ತಿಗೆ ನಾನು ಎದ್ದೇಳ್ಬೇಕು, ಎಷ್ಟೊತ್ತು ರವೆನ ಉರಿಬೇಕು ಅಂತ ಮನಸ್ಸಲ್ಲೇ ಥಿಂಕ್ ಮಾಡ್ಕೊಂಡ್ ಮಾಡ್ತಾರೆ. ಆಫ್ಟರ್ ಆಲ್ ಒಂದು ಉಪ್ಪಿಟ್ಟು ಮಾಡಕ್ಕೆ ಅಷ್ಟೊಂದೆಲ್ಲ ಪ್ಲಾನ್ ಮಾಡ್ಬೇಕಂದ್ರೆ, ಇನ್ ನಮ್ ಜೀವನದಲ್ಲಿ ಗುರಿ ಸಾಧನೆಗೆ ಪ್ರತಿ ದಿವಸ ಪ್ರತಿ ದಿವಸ ಪ್ರತಿ ವಿಷಯ ಮಾಡುವಾಗ ಈ 7 ಸ್ಟೆಪ್ಗಳು, ಎಷ್ಟು? 7 ಸೂತ್ರಗಳು, ಗುರಿ ಸಾಧನೆಗೆ 7 ಸೂತ್ರಗಳು ಅಂತ ಅನ್ಕೊಂಡ್ಬಿಟ್ಟಿದ್ದೇನೆ. ಏನ್ ಹೇಳಿ? ಗುರಿ ಸಾಧನೆಗೆ 7 ಸೂತ್ರಗಳು. ಅದ್ರಲ್ಲಿ 4ನೇ ಸೂತ್ರ ಏನೇನ್ ಸ್ಕಿಲ್ಸ್ ಬೇಕು ಅಂತ ನಾವು ಲಿಸ್ಟ್ ಮಾಡ್ಕೊಬೇಕು. ಆ ಸ್ಕಿಲ್ಸ್ ನ ಕಲಿಯೋದಕ್ಕೆ ನಮ್ಗೆ ಗೊತ್ತಾಗುತ್ತೆ. ಬರೀ ಮನ್ಸಲ್ಲಿ ಇಟ್ಕೊಳೋದಲ್ಲ, ದೇವ್ರನ್ನ ಮಾತ್ರ ಮನ್ಸಲ್ಲಿ ಇಟ್ಕೊಬೇಕು, ಮಿಕ್ಕಿದೆಲ್ಲ ಎಲ್ಲಿ ಇಟ್ಕೊಬೇಕು? ಬುಕ್ಕಲ್ಲಿ ಬರ್ದು ಇಟ್ಕೊಬೇಕು, ಜೀವನದಲ್ಲಿ ಮಾಡಿ ತೋರ್ಸ್ಬೇಕು. ಐದನೇದು, ಅಸೋಸಿಯೇಷನ್ ಸಖತ್ ಇಂಪಾರ್ಟೆಂಟ್. ನಾವೇನಾದ್ರೂ ಒಂದ್ ಮಾಡಕ್ ಹೊರಟಿರ್ತೀವಿ, ಅರ್ಥ ಆಗ್ತಾ ಇದೆಯಾ? ನೀವ್ ಹೇಳ್ತೀರಾ ಒಳ್ಳೇದಕ್ ಕಾಲ ಇಲ್ಲ, ಏನೋ ಹೊರಕ್ ಮಾಡಿದ್ರೆ ಹಾಳು ಮಾಡ್ತಾರೆ, ಮಠ ಮಂತ್ರ ಮಾಡಿಸ್ತಾರೆ, ನಮ್ಮನ್ನ ಕಾಲು ಹಿಡಿದು ಎಳಿತಾರೆ, ಸಾವಿರ ಲಕ್ಷ ಅವರಿಂದ ನಾವ್ ಹಾಳಾದ್ವಿ, ಇವರಿಂದ ನಾವ್ ಹಾಳಾದ್ವಿ, ಅದೆಲ್ಲ ಬುಲ್ಶಿಟ್. ಬುಲ್ಶಿಟ್ ಅಂದ್ರೆ ಏನ್ ಹೇಳಿ? ಹಸುವಿನ ಸಗಣಿ ಅಂತೇಳಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವು ಎಂತವ್ರ ಜೊತೆ ಇರ್ತೀವೋ, ಸಂಘದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ, ಹಾಗೇನೆ ಗಂಧದ ಜೊತೆ ಗುದ್ರೆ ಗಂಧ ಬರುತ್ತೆ, ಸಗಣಿ ಜೊತೆ ಗುದ್ದಾಡಿದ್ರೆ ಸಗಣಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಈಗ ಏನ್ ಮಾಡ್ಬೇಕು, ನಾವು ನಮ್ಮ ಗೋಲ್ಗೆ ಹೋಗ್ಬೇಕು ಅಂದ್ರೆ ಎಂತವ್ರ ಜೊತೆ ಇದೀವಿ ಅದೇ ತರ ಲೈಕ್ ಮೈಂಡ್. ಅಂದ್ರೆ ಒಳ್ಳೆಯವರು ಕೆಟ್ಟವರು ಅಂತಲ್ಲ, ಅಂದ್ರೆ ಎಲ್ರೂ ಬಿಟ್ಟಾಕಿ ಅಂತ ಹೇಳ್ತಿಲ್ಲ. ಈಗ ನಮ್ ಗೋಲ್ ಫಾರ್ ಎಕ್ಸಾಂಪಲ್ ನಾನೊಬ್ಬ ಡಾಕ್ಟರ್ ಆಗ್ಬೇಕು ಅಂತ ಇಟ್ಕೊಳ್ಳಿ, ಒಂದ್ ಸ್ಟೂಡೆಂಟ್ ಅವ್ರು ಏನ್ ಮಾಡ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಕನ್ಸಿರೋ ಅಂತ ಒಂದ್ 4 ಜನ ಮಕ್ಕಳ ಜೊತೆ ಮಾತಾಡಿದ್ರೆ ಅದೇ ವಿಚಾರಗಳು ಮಾತಾಡ್ತಾರೆ. ನಾನೊಬ್ಬ ಇಂಜಿನಿಯರ್ ಆಗ್ಬೇಕು ಅಂತ ಇದ್ರೆ, ನೀವು ನೋಡಿದೀರಾ, engineers association, governments association, employees association, auto ಚಾಲಕರ ಸಂಘ ಅಂತ ಇರುತ್ತೆ. ಯಾಕೆ? ಆ ಅಸೋಸಿಯೇಷನ್ ಅಲ್ಲಿ ಅವ್ರ ಜೊತೆ ಇದ್ದಾಗ ಅವ್ರ ತರನೇ ಇರ್ತೀವಿ ನಾವು. ಆ ರೀತಿ ನಮ್ಮ ದಿನನಿತ್ಯ ಜೀವನದಲ್ಲಿ ಇವತ್ತು ಫಾರ್ ಎಕ್ಸಾಂಪಲ್ ನಾವು ಒಂದು 100 ಸರ್ವೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ. ವರ್ಕ್ ಫ್ರಮ್ ಹೋಮ್ 30 ಜನ ಇರ್ತೀರ ಟೀಮ್ ಅಲ್ಲಿ. ಈಗ ಇನ್ನ ಒಂದಿರ್ತಾರೆ, ನಾನು ಇವತ್ತು ಬರೀ 3 ಸರ್ವೆ ಮಾಡ್ತೀನಿ ಅಂತವ್ರ ಜೊತೆ ಇದ್ರೆ 3 ಸರ್ವೆ ಮಾಡ್ತೀರಾ, 100 ಸರ್ವೆ ಮಾಡ್ತೀರಾ. ಸೊ ರೈಟ್ ಅಸೋಸಿಯೇಷನ್ ಇದು ನೀವು ಟೀಮ್ ಮಾಡುವಾಗ ಕೂಡ ಕ್ಲೀನ್ ಆಗಿ ಯೋಚನೆ ಮಾಡ್ಕೊಂಡು ಮಾಡ್ಬೇಕು. ಒಂದ್ ವೇಳೆ ಗೊತ್ತಿಲ್ದಿರಂಗ್ ಮಾಡಿದ್ರೆ ಕೂಡ ಅದನ್ನ ಸರಿ ಮಾಡ್ಕೊಬೇಕು. ಅವ್ರಿಗೆ ಈ ವಿಡಿಯೋ ತೋರಿಸಿ ಅವ್ರನ್ನ ಕರೆಕ್ಟ್ ಮಾಡ್ಕೊಬೇಕು. ಅಸೋಸಿಯೇಷನ್. ನೆಕ್ಸ್ಟ್ ಆರನೇದು ಬ್ರೇಕಪ್. ಬ್ರೇಕಪ್ ಅಂದ್ರೆ ಗಂಡ ಹೆಂಡತಿ ಬ್ರೇಕಪ್ ಅಥವಾ ಬೇರೆ ಬ್ರೇಕಪ್ ಅಲ್ಲ. ಗೋಲ್ಗಳನ್ನ ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಮಾಡ್ಬೇಕು. Let's an example, ಇವತ್ತು ನಾನು 20 ಮಕ್ಕಳನ್ನ ಮಾತಾಡ್ಸ್ಬೇಕು, 20 ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕು ಅಂದ್ರೆ ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದೀನಿ? 6 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದೀನಿ. 6 20 ಡಿವೈಡ್ ಬೈ 6 ಎಷ್ಟಾಗುತ್ತೆ? 3 3. ಅಂದ್ರೆ ಒಂದು ಗಂಟೆಗೆ 3 ಮಕ್ಕಳನ್ನ ಮಾತಾಡ್ಸ್ಬೇಕಾಗುತ್ತೆ. ಒಂದು ಮಕ್ಕಳಲ್ಲಿ ಒಂದು ಗಂಟೆಲಿ 10 ಸರ್ವೆ ನಾನು ಮಾಡ್ಬೇಕಾಗುತ್ತೆ. 15 ನಿಮಿಷದಲ್ಲಿ 3 ಟೆಲಿಫೋನ್ ಕಾಲ್ಗಳನ್ನ ಮಾಡ್ಬೇಕಾಗುತ್ತೆ ಅಂತ ಚಿಕ್ಕ ಚಿಕ್ಕದಾಗೆ ಬ್ರೇಕಪ್ ಮಾಡ್ಕೊಬೇಕು ಪೀಸ್ಗಳನ್ನ. ಅಂದ್ರೆ break the goals into pieces, into pieces, ಚಿಕ್ಕ ಚಿಕ್ಕದಾಗಿ ಮಾಡ್ಬೇಕು. ಅರ್ಥ ಆಯ್ತಾ? ದೋಸೆ ಒಂದೇ ಸತಿ ತಿನ್ನಕ್ ಆಗಲ್ಲ, ಮುರ್ದಿ ಮುರ್ದಿ ತಿಂತೀವಿ. ಅದೇ ರೀತಿ ದೊಡ್ಡ ಗೋಲ್ ಏನಿದೆ ಅದನ್ನ ಚಿಕ್ಕ ಚಿಕ್ಕದಾಗೆ ಮಾಡ್ಬೇಕಾಗುತ್ತೆ. Then ಏಳನೇದು ಸಖತ್ ಇಂಪಾರ್ಟೆಂಟ್ ರೀ. ಇದೆಲ್ಲ ಹೆಂಗ್ ಮಾಡ್ಬೇಕು ಅನ್ನೋದು ಬೇಕಾಗಿಲ್ಲ, ಯಾಕೆ ಮಾಡ್ಬೇಕು, ವೈ, ನಾನು ಈ ಗೋಲ್ನ ಈ ದಿವಸಕ್ಕೆ ಯಾಕೆ ಅಚೀವ್ ಮಾಡ್ಬೇಕು, ಅದು ಏನಕ್ಕೆ ಬೇಕು ಅಂತೇಳಿ ನಾವು ಆ ವೈ ಅನ್ನೋ ಕ್ವೆಶನ್ ಆನ್ಸರ್ ಇಲ್ಲ ಅಂತಂದ್ರೆ ಜೀವನದಲ್ಲಿ ನಾವು ಕೆಲಸ ಮಾಡೋದೇ ಇಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತೀವಿ, ಸಿನಿಮಾ ಥಿಯೇಟರ್ಗೆ ಹೋಗ್ತೀವಿ, ಏನಕ್ಕೆ ಹೋಗ್ತೀವಿ? ಸಿನಿಮಾ ನೋಡಕ್ ಹೋಗ್ತೀವಿ. ಅವಾಗ ಏನ್ ಮಾಡ್ತೀವಿ? ಕೆಲ್ಸದ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಹಂಗಲ್ಲ, ಯಾಕೆ ನಾನು ಇವತ್ತು ಬೆಳಿಗ್ಗೆ ಎದ್ದಿದ್ದೀನಿ, ನಾನು ಯಾಕೆ ಇವತ್ತು ಮನೆಯಿಂದ ಕಾಲತ್ತೆ ಆಚೆ ಇಡ್ತಾ ಇದ್ದೀನಿ, ಯಾಕೆ ಇವತ್ತು ನಾನು ಶಾಲೆ ಒಳಗಡೆ ಹೋಗ್ತೇನೆ, ಯಾಕೆ ನಾನು ಇವತ್ತು ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದೀನಿ ಅನ್ನೋ ಕ್ಲಾರಿಟಿ ಇಲ್ಲ ಅಂತಂದ್ರೆ ಲೈಫಲ್ಲಿ ಏನೂ ಆಗಲ್ಲ. ನಿಜವಾಗ್ಲೂ ಲೈಫಲ್ಲಿ ಏನೂ ಆಗಲ್ಲ, ಏನು ಮಾಡಕ್ ಸಾಧ್ಯನೇ ಇಲ್ಲ. ಎಲ್ರಿಗೂ ಗುರಿಗಳಿರುತ್ತೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಾನು ಹೇಳಿ ಸುಳ್ಳಾದ್ರೆ ಯಾವ ಗುರಿ ಇಲ್ದ್ರೆ ನಮ್ಗೆ ಯಾವ್ದು ಇಲ್ಲ.
ಬಟ್ ಎಲ್ಲರೂ ಗುರಿ ಸಾಧನೆ ಮಾಡ್ತಾರಾ? ಇಲ್ಲ. ಯಾಕಂದ್ರೆ because ಈ ಹೋಮ್ ವರ್ಕ್ ಮಾಡಿರಲ್ಲ. ಸೊ ದಯವಿಟ್ಟು ಎಲ್ಲ ಈ ಹೋಮ್ ವರ್ಕ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ. ಅಲ್ಲ ಸರ್, ಇದೆಲ್ಲ ಕರೆಕ್ಟ್ ಆಗಿ ಹೇಳ್ತಿದ್ರಾ, ನೀವ್ ಈ ಗೋಲ್ ಸೆಟ್ಟಿಂಗ್ ಮಾಡಿದ್ರಾ, ನನ್ನ ಗೋಲ್ ಏನು, ನನ್ನ ಗುರಿ ಏನು, ನಾನು ಆ ದಾರಿಲಿ ಹೋಗ್ತಿದ್ದೀನಾ ಇಲ್ವಾ? ಯಾಕಂದ್ರೆ ನನ್ಗೊಂದು ಅಭ್ಯಾಸ ಇದೆ, ನನ್ ಕೈಲಿ ಮಾಡಕ್ಕಾಗದ್ ಮಾತ್ರ ಬೇರೆಯವ್ರಿಗೆ ಮಾಡಿ ಅಂತ ಹೇಳ್ತೀನಿ, ನನ್ ಕೈಲಿ ಮಾಡಕ್ ಆಗಿಲ್ದಿರೋದ್ನ ಮಾಡಿ ಅಂತ ಹೇಳಲ್ಲ. ಸೊ ಅದನ್ನ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡಾಕ್ಟರ್ ಶಿವಕುಮಾರ್ದು ಗುರಿ ಏನು, ಯಾವತ್ತು ಸ್ಟಾರ್ಟ್ ಮಾಡಿದೀವಿ, ಹೇಗ್ ಬರ್ದಿಟ್ಕೊಂಡಿದೀನಿ, ರೀಚ್ ಆಗ್ತೀನಾ ಇಲ್ವಾ, ರೀಚ್ ಆಗೋ ದಾರಿಲಿ ಇದೀನಾ ಇಲ್ವಾ ಅನ್ನೋ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವತ್ತೆಲ್ಲರೂ ಹೋಮ್ವರ್ಕ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಹೋಮ್ವರ್ಕ್ ಮಾಡಿದ್ರೇನೆ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಆಗಿರ್ಬೋದು ಅಥವಾ ನಮ್ಮ ಎಂಪ್ಲಾಯೀಸ್ ಆಗಿರ್ಬೋದು, ಟ್ರೈನರ್ಸ್ ಆಗಿರ್ಬೋದು, ಈ ಒಂದು ಗೋಲ್ ಕಂಪಲ್ಸರಿ ಬೇಕು. ಫಾರ್ ಎಕ್ಸಾಂಪಲ್ ಟ್ರೈನರ್ಸ್ ಅಂದ್ರೆ ವಾಟ್, ಈ ವರ್ಷ ನಮ್ಮ ಹಳ್ಳಿಲಿ 300 ಜನ ಮಕ್ಕಳಿಗೆ ನಾನು ವೇದಿಕ್ ಮ್ಯಾಥಮೆಟಿಕ್ಸ್ ಪರ್ಫೆಕ್ಟ್ ಆಗಿ ಹೇಳ್ಕೊಡ್ತೀನಿ. ಎಷ್ಟು ದಿವಸದೊಳಗಡೆ, ಎಷ್ಟು ದಿವಸದೊಳಗಡೆ, ಆ ರೀತಿನೇ ಇರ್ಬೇಕು. ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. Thank you very much. ಎಲ್ಲರೂ ನಿಮ್ ನಿಮ್ ಕೆಲಸ ಮಾಡಿ, ಗೋಲ್ ಸೆಟ್ಟಿಂಗ್ ನ ಬರ್ಕೊಳ್ಳಿ, ಅಚೀವ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.